ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ. ಯಾರೂ ಲೈಕ್ ಮಾಡ್ತಾ ಇಲ್ಲ. ವಿಡಿಯೋ ನೋಡ್ತೀರಾ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಡೈರೆಕ್ಟಾಗಿ ಕಿಚನ್ ವೇಸ್ಟನ್ನ ಪಾಟಲ್ಲಿ ಹಾಕಿ ಗೊಬ್ಬರ ಮಾಡೋದು ಹೆಂಗೆ ಅಂತ ತೋರಿಸ್ತಿದ್ದೀನಿ, ಬನ್ನಿ ನೋಡೋಣ.
ಕಿಚನ್ ವೇಸ್ಟನ್ನ ಗಿಡಕ್ಕೆ ಡೈರೆಕ್ಟಾಗಿ ಹೆಂಗೆ ಹಾಕೋದನ್ನ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ನಾವು ಅಡುಗೆ ಮನೆಯಲ್ಲಿ ಬೆಳಗ್ಗೆ ಹೊತ್ತು ಅಡುಗೆ ಮಾಡೋಕ್ಕೆ ಅಂತ ನಾವು ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ, ಪುದೀನ ಇದೆಲ್ಲ ಕ್ಲೀನ್ ಮಾಡ್ಕೊಂಡೇ ಮಾಡ್ಕೊತೀವಲ್ವ, ಅದೆಲ್ಲ ವೇಸ್ಟ್ ಉಳಿದೇ ಇರುತ್ತೆ. ಅದನ್ನು ತೊಗೊಂಡೋಗಿ ನಾವು ನೋಡಿ ಈ ಥರ ನೀವು ಪಾಟಲ್ಲಿ ಸ್ವಲ್ಪ ಮಣ್ಣು ತೋಡ್ಬಿಟ್ಟು ಅದ್ರಲ್ಲಿ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಟ್ರೆ ಅದ್ರ ಪಾಡಿಗೆ ಅದು ಕ್ಲೀನಾಗಿ ಗೊಬ್ಬರ ಆಗುತ್ತೆ. ಮತ್ತೆ ನೀವು ಎಕ್ಸ್ಟ್ರಾ ಗೊಬ್ಬರ ಮಾಡ್ಕೊಬೇಕು ಅನ್ನೋಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನೋಡಿ, ಈ ಥರ ಮಾಡ್ಕೊಳ್ಳಿ. ನಾನು ಇದೇ ಥರನೇ ಮಾಡೋದು. ಈಗ ಹೆಂಗೂ ಬೆಳಗ್ಗೆ ಹೊತ್ತು ನಮಗೆ ಅಡುಗೆ ಮಾಡಬೇಕಾದ್ರೂ ವೇಸ್ಟ್ ಸಿಕ್ಕೇ ಸಿಗುತ್ತಾ. ಈಗ ಕೊಳ್ತೋಗಿರೋ ಈರುಳ್ಳಿ, ಕೊಳ್ತೋಗಿರೋ ಟೊಮೊಟೊ, ಕೊತ್ತಂಬರಿ ಇದೆಲ್ಲ ಸಿಕ್ಕೇ ಸಿಗುತ್ತೆ. ಆವಾಗ ನಾವು ಈ ಥರ ಮಾಡಿಕೊಂಡ್ರೆ ಇವಾಗ ನಾವು ಕಿಚನ್ ವೇಸ್ಟನ್ನ ಡೈರೆಕ್ಟಾಗಿ ಇವಾಗ ಹಾಕಿರ್ತೀವ ನೋಡಿ, ಈರುಳ್ಳಿ ಎಲ್ಲ ಕೊಳ್ತೋಗಿರುತ್ತಲ್ಲ, ಅದನ್ನು ನಾವು ಹಾಕ್ಬಿಟ್ಟು ಮಣ್ಣು ಮುಚ್ಚಿರ್ತೀವ, ಅದು ಕೊಳ್ತು ಗಿಡಕ್ಕೆ ಗೊಬ್ಬರನೂ ಆಗುತ್ತೆ. ನೆಕ್ಸ್ಟು ನಮಗೆ ಅದರಿಂದ ಈ ಟೊಮೊಟೊ ಹಣ್ಣೆಲ್ಲ ಹಾಕಿರ್ತೀವಿ ನೋಡಿ, ಅದರಲ್ಲಿ ನಮಗೆ ಟೊಮೊಟೊ ಸೊಸಿನೂ ಉಟ್ಕೊಳ್ಳುತ್ತೆ. ನಂದೊಂದು ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರಬೇಕು ಎಷ್ಟು ಗುಂಪು ಗುಂಪಾಗಿ ಟೊಮೊಟೊ ಸೊಸಿ ಹುಟ್ಟಿದ್ದು ಅಂತ ನೋಡಿದ್ರಲ್ಲ. ನಾನು ಇದೇ ಥರನೇ ಮಾಡಿನೇ ಆ ಥರ ನನಗೆ ಟೊಮೊಟೊ ಸೊಸಿಗಳು ಬಂದಿರೋದು. ನೀವು ಇದೇ ಥರನೇ ಮಾಡ್ಕೊಳ್ಳಿ. ಸಿಂಪಲ್ ಅಂದರೆ ಸಿಂಪಲ್ಲು. ಈಗ ಕಿಚನ್ ವೇಸ್ಟೆಲ್ಲ ಒಂದು ಡಬ್ಬಕ್ಕೆ ಹಾಕಿ ಅದಕ್ಕೆ ಇದು ಮಾಡಿ ಅದರಿಂದ ಕೊಳೆತು ಅದರಿಂದ ನೀರೆಲ್ಲ ಬಂದು ಅದರೆಲ್ಲ ನಿಮಗೆ ರಿಸ್ಕು ಅನಿಸಿದ್ರೆ ಈ ಥರ ಮಾಡಿಕೊಂಡ್ರೆ ಇದು ಬೆಸ್ಟು. ಇದು ನಿಮಗೆ ನೋಡಿ, ಅಲ್ಲಿ ನಾನು ತೋರಿಸಿದ್ದೀನಿ ಟೊಮೊಟೊ ಬೀಜನ. ಆ ಬೀಜನೂ ಅಷ್ಟೇ ಅದರೊಳಗೇನೆ ಹಾಕ್ಬಿಟ್ಟು ಮಣ್ಣು ಮುಚ್ಚಿಬಿಟ್ರೆ ಅದನ್ನು ನೆಕ್ಸ್ಟಿಗೆ ನಮಗೆ ಸಸಿ ಬರುತ್ತೆ. ಈ ಥರ ಮಾಡ್ಕೊಳ್ಳಿ ಆರಾಮಾಗಿ. ಇದರ ಗೊಬ್ಬರನೂ ರೆಡಿ ಆದಂಗೆ ಆಗುತ್ತೆ ನಮಗೆ. ಕಿಚನಲ್ಲಿ ಸಿಗೋಂಥ ವೇಸ್ಟಿಂದನೂ ನಾವು ಗೊಬ್ಬರ ರೆಡಿ ಮಾಡ್ಕೊಬೋದು. ಗಿಡಗಳಿಗೆ ಒಳ್ಳೆ ಗೊಬ್ಬರನೂ ಆಗುತ್ತೆ, ನಮಗೆ ಸಸಿಗಳು ಹುಟ್ಕೋತವೆ. ಈ ಬರೀ ಈರುಳ್ಳಿ ಟೊಮೊಟೊ ಅಂತಲೇ ಅಲ್ಲ, ನಾವು ಈ ಬೀನ್ಸ್ ಎಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಒಟ್ಟು ತರಕಾರಿ ನಾವು ಅಡುಗೆ ಮನೇಲಿ ಏನೇನು ತರಕಾರಿ ಎಲ್ಲ ನಾವು ಕುಯ್ತೀವಲ್ಲ, ಅದರಿಂದ ವೇಸ್ಟ್ ಏನು ಬರುತ್ತೆ ಅದೆಲ್ಲನೂ ತಗೊಂಡೋಗಿ ಈ ಥರ ಹಾಕೊಳ್ಳಿ. ಗಿಡಕ್ಕೆ ಹಾಕೊಂಡ್ರೆ ಇದು ಬೇಗ ಕೊಳೆತು ಬೇಗ ಗೊಬ್ಬರನೂ ಆಗುತ್ತೆ. ಆ ಕೊಳ್ತಿರೋದು ನೀರೆಲ್ಲ ಬಿಟ್ಕೊಳುತ್ತಲ್ಲ, ಅದರಲ್ಲೂ ಇದು ಬುಡಕ್ಕೆ ಡೈರೆಕ್ಟಾಗಿ ಬಿಟ್ಕೊಳೋದ್ರಿಂದ ಗಿಡನೂ ಚೆನ್ನಾಗಿ ಬೆಳೀತೈತೆ. ಆ ಗೊಬ್ಬರ ಅದಕ್ಕೆ ಗೊಬ್ಬರ ಸಿಗುತ್ತಲ್ಲ, ಹಂಗಾಗಿ ಗಿಡಗಳು ಚೆನ್ನಾಗಿ ಬರ್ತವೆ. ನೋಡಿ, ನಾನು ಈ ಗುಲಾಬಿ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ ಎಲ್ಲ ಇದೇ ಥರನೇ ಮಾಡೋದು. ಈಗ ಸ್ವಲ್ಪ ಸ್ವಲ್ಪ ನಮಗೆ ಕಿಚನ್ ವೇಸ್ಟ್ ಸಿಗುತ್ತಲ್ಲ, ಆವಾಗ ಈ ಥರ ಮಾಡ್ಕೋಬೋದು. ನೋಡಿ, ಹೆಚ್ಚಾಗಿ ನಾನು ಟೊಮೊಟೊನೇ ಇರೋದು ಅದರಲ್ಲಿ. ಹಂಗಾಗಿ ನನಗೆ ಟೊಮೊಟೊ ಸಸಿಗಳು ಹೆಚ್ಚಾಗಿ ಸಿಗ್ತೈತೆ. ನೀವು ಇದೇ ಥರನೇ ಮಾಡ್ಕೊಳ್ಳಿ, ಟ್ರೈ ಮಾಡಿ ನೋಡಿ ಬೇಕಿದ್ರೆ ಈ ಥರ ನಿಮಗೇನೆ ಹೆಂಗೆ ಅನ್ನಿಸ್ತೈತೆ ಅಂತ ಕಮೆಂಟಲ್ಲಿ ಹೇಳಿ ನನಗೆ. ಈಸಿ ಅಂದರೆ ತುಂಬ ಈಸಿ ಇದು.
ನಾನು ಬೆಳಗ್ಗೆ ಹೊತ್ತು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ನಾನು ಟೆರೆಸ್ ಮೇಲೆ ಹೋಗ್ತೀನಲ್ಲ, ಆವಾಗ ಇದೇ ಥರನೇ ಎಲ್ಲ ಒಂದೊಂದು ಬಟ್ಲಲ್ಲಿ ಹಾಕೊಂಡು ತಗೊಂಡೋಗಿ ಅಲ್ಲಿ ಇಟ್ಟಿರ್ತೀನಿ. ಇನ್ನು ಮತ್ತೆ ಮಧ್ಯಾಹ್ನ ಹೋಗ್ತೀನಲ್ಲ ನಾನು, ಆವಾಗ ಇದೇ ಥರನೇ ಮಾಡೋದು ನಾನು. ಈಗ ನಾವು ಸಪ್ರೇಟಾಗಿ ಗೊಬ್ಬರ ರೆಡಿ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕಿಚನ್ ವೇಸ್ಟೆಲ್ಲ ಒಂದು ಟಬ್ಬಲ್ಲಿ ತುಂಬಿಟ್ಟು ಇಟ್ಟಿರ್ತೀವಲ್ಲ, ಆವಾಗ ಕೊಳೆತು ವಾಸನೆ ಬರುತ್ತಲ್ಲ, ಆ ಥರ ಎಲ್ಲ ವಾಸನೆ ಬರೋದಿಲ್ಲ ಇದು. ಈ ಥರ ಮಾಡಿಕೊಂಡ್ರೆ ಇದೇ ಬೆಸ್ಟು. ನಾನು ಇದನ್ನು ಜಾಸ್ತಿ ಸ್ಟೋರ್ ಮಾಡೇನು ಇಡೋದಿಲ್ಲ. ಅಡುಗೆ ಮನೇಲಿ ಅವಾಗ ಒಂದು ಡೈಲಿ ಸಿಗುತ್ತಲ್ಲ ಕಿಚನ್ ವೇಸ್ಟು, ಹಂಗಾಗಿ ಸ್ವಲ್ಪ ಸ್ವಲ್ಪ ಸಿಕ್ಕಿರೋದನ್ನೇ ತಗೊಂಡೋಗಿ ನಾನು ಆ ಟಬ್ಬ ಬಗ್ಗೆ ಇದರಲ್ಲಿ ಪಾಟಲ್ಲಿ ಹಾಕ್ತೀನಿ ನಾನು. ಅದು ಕೊಳೆತು ಗೊಬ್ಬರ ಆಗುತ್ತೆ ಚೆನ್ನಾಗಿ. ನೀವು ಇದೇ ಥರ ಟ್ರೈ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.